ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಈ ವಿಡಿಯೋ ಸುಮಾರು ಜನ ಕಾಮೆಂಟ್ ಮಾಡಿದರು, ಅವ್ರಿಗೋಸ್ಕರ. ತುಳಸಿ ಗಿಡ ಯಾಕೋ ಗೊತ್ತಿಲ್ಲ, ಈ ಚಳಿಗಾಲದಲ್ಲಿ ತುಂಬ ಎಲೆಗಳು ಉದುರುತ್ತೆ, ಹಾಗೇನೆ ಗಿಡ ಒಣಗೋಗ್ತಾ ಇದೆ, ಏನು ಮಾಡಬೇಕು ಹೇಳಿ ಪ್ಲೀಸ್ ತಿಳಿಸಿ ಅಂತ ಸುಮಾರು ಜನ ಕಾಮೆಂಟ್ನ ಮಾಡಿದ್ರಿ. ಸೊ ಅವ್ರಿಗೋಸ್ಕರ ಈ ವಿಡಿಯೋನ ತೊಗೊಂಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತುಳಸಿ ಗಿಡದ ಕೇರ್ ಯಾವ ರೀತಿ ಇರಬೇಕು ಚಳಿಗಾಲದಲ್ಲಿ, ಹಾಗೆ ಗಿಡದ ಎಲೆಗಳು ಎಲ್ಲ ಉದುರು ಹೋಗಿ ಒಣಗ್ತಾ ಇರೋ ತುಳಸಿ ಗಿಡವನ್ನು ಮತ್ತೆ ಹೊಸದಾಗಿ ಚಿಗಿಯುವಂತೆ ಮಾಡೋಕ್ಕೆ ಏನು ನಾವು ಫರ್ಟಿಲೈಸರ್ನ ಯೂಸ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Gardening with Preeti. October ತಿಂಗಳಲ್ಲಿ ಕೆಲವೊಂದು ಗಿಡಗಳ ಎಲೆಗಳು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರದ ಗಿಡಗಳಲ್ಲಿ ತುಳಸಿ ಗಿಡವೂ ಒಂದು. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಚಳಿಗಾಲದಲ್ಲಿ ತುಳಸಿ ಗಿಡದ ಎಲೆ ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನಾವು ಕೇರ್ ಮಾಡಿಲ್ಲ ಅಂತಂದರೆ ಗಿಡ ಒಣಗೋಗುತ್ತೆ. ಸೊ ಕೇರ್ ಮಾಡಬೇಕಾಗುತ್ತೆ. ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋದನ್ನು ಹೇಳ್ತೀನಿ. ಹಾಗೆ ಇದರ ಗ್ರೋತ್ ಕೂಡ ಹೆಚ್ಚಾಗುವ ಟಿಪ್ಸ್ಗಳನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟಿಗೆ ಈ ಚಳಿಗಾಲದಲ್ಲಿ ತುಳಸಿ ಗಿಡದಲ್ಲಿ ಏನೇನೆಲ್ಲ ಮಾಡಬಹುದಾದಂಥ ಕೆಲಸಗಳು ಏನೇನು ಅನ್ನೋದನ್ನು ತಿಳ್ಕೊಂಡ್ಬಿಡೋಣ. ಫಸ್ಟು ನೀವು ಹೊಸದಾಗಿ ಏನಾದರೂ ನೀವು ನರ್ಸರಿಯಿಂದ ಗಿಡಗಳನ್ನ ತೊಗೊಂಡು ಬರಬೇಕು ಅನ್ನೋದಾದರೆ ಈ ಟೈಮ್ ತುಂಬ ಸೂಕ್ತವಾದ ಟೈಮ್. ಈ ಟೈಮಲ್ಲಿ ನೀವು ಹೊಸ ನರ್ಸರಿಯಿಂದ ತುಳಸಿ ಗಿಡವನ್ನು ತರ್ಬೋದು. ಹಾಗೆ ನಿಮ್ಮ ಹತ್ರ ಹಳೆ ತುಳಸಿ ಗಿಡ ಇದೆ, ಅದನ್ನು ನಾನು ರೀಪಾಟ್ ಮಾಡಬೇಕು, ಯಾವ ಟೈಮ್ ಕರೆಕ್ಟಾಗಿರುತ್ತೆ ಅಂತಂದರೆ ಈ ಅಕ್ಟೋಬರ್ ಟು ಡಿಸೆಂಬರ್ವರೆಗೂ ನೀವು ರೀಪಾಟನ್ನು ಕೂಡ ಮಾಡಬಹುದು. ಆದರೆ ರೀಪಾಟ್ ಮಾಡಬೇಕಾದ್ರೆ ಗಿಡಕ್ಕೆ ಯಾವುದೇ ಡ್ಯಾಮೇಜ್ ಅಂತಂದರೆ ರೂಟ್ಗೆ ಯಾವುದೇ ಡ್ಯಾಮೇಜ್ ಆಗದೇ ಇರೋ ರೀತಿ ನೀವು ನೋಡಿಕೊಂಡು ಮಣ್ಣನ್ನು ಕರೆಕ್ಟಾಗಿ ತೊಗೊಂಡು ರೀಪಾಟ್ ಮಾಡಬೇಕಾಗತ್ತೆ. ಹಾಗೆ ಇನ್ನೊಂದು ಪ್ರಾಬ್ಲಮ್ ಬರುತ್ತೆ, ಎಲೆ ಹಳದಿಯಾಗಿ ಉದುರು ಹೋಗುತ್ತೆ. ಇದಕ್ಕೆ ಕಾರಣ ಸುಮಾರು ಜನ ಕೇಳ್ತಾನೆ ಇದ್ರಿ. ಹೆಚ್ಚಾಗಿ ಈ ಟೈಮಲ್ಲಿ ಎಲೆ ಉದುರು ಹೋಗೋದಕ್ಕೆ ಕಾರಣ ವೆದರ್ ಚೇಂಜ್ ಆಗಿರೋದ್ರಿಂದ. ಚಳಿಗಾಲದಲ್ಲಿ ತುಂಬ ಡ್ರೈನೆಸ್ ಇರುತ್ತೆ. ಸೊ ಅದರಿಂದ ಮಾಯಿಶ್ಚರ್ ಕಂಟೆಂಟ್ ಕಡಿಮೆ ಆಗಿ ಗಿಡದ ಎಲೆಗಳು ಕೂಡ ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಕರೆಕ್ಟಾಗಿ ನೀರು ಕೊಟ್ಟರೆ ಸಾಕು, ತುಂಬ ಚೆನ್ನಾಗಿ ಮುಂಚೆ ಥರಾನೇ ನಿಮ್ಮ ಗಿಡ ಚಿಗಿಯುತ್ತೆ. ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಾದ್ಮೇಲೆ ಏನು ಮಾಡಬಾರ್ದು ಅನ್ನೋದು ನಮಗೆ ಗೊತ್ತಿರಬೇಕಲ್ವಾ? ಸೊ ಈ ಟೈಮಲ್ಲಿ ತುಳಸಿ ಗಿಡದ ಪ್ರೂನಿಂಗ್ ಮಾಡೋಕ್ಕೆ ಹೋಗಬಾರ್ದು. ಪ್ರೂನಿಂಗ್ ಅಂದರೆ ನಿಮ್ಗೆ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ, ಗಿಡದ ಸ್ಟೆಮ್ಗಳನ್ನು ಕಟ್ಟು ಮಾಡೋದು ಮಾಡಲೇಬಾರ್ದು ಈ ಟೈಮಲ್ಲಿ. ಬರೀ ಈ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ ತುಳಸಿ ಬೀಜಗಳನ್ನು ತಗೊಂಡು ನೀವು ಬೇರೆ ಪಾಟ್ಗಳಿಗೆ ಹಾಕಿ ಹೊಸ ಸಸಿಗಳನ್ನು ಕೂಡ ಮಾಡ್ಕೋಬೋದು. ಅದನ್ನು ಬಿಟ್ಟರೆ ಸ್ಟೆಮ್ ಕಟ್ ಮಾಡಲೇಬಾರ್ದು. ನೀವು ಎಲ್ಲಿ ಕಟ್ ಮಾಡಿರ್ತೀರಾ ಅಲ್ಲಿಂದನೇ ಗಿಡ ಒಣಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಒಣಗಿದೆ ಅಂತ ನೀವೇನಾದರೂ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಕಂಪ್ಲೀಟಾಗಿ ಗಿಡ ಒಣಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಗಿಡದ ಪ್ರೂನಿಂಗ್ ಮಾಡೋ ಹಾಗಿಲ್ಲ. ಇನ್ನು ನೆಕ್ಸ್ಟ್ ಬಂದು ಇದಕ್ಕೆ ಒಂಥರ ಇನ್ಸೆಕ್ಟ್ಸ್ ಅಟ್ಯಾಕ್ ಆಗುತ್ತೆ. ಪೌಡರಿ ಫಂಗಸ್ ಅಂತ ನಾವೇನು ಕರಿತೀವಿ, ಒಂಥರ ಎಲೆಗಳ ಮೇಲೆ ಪೌಡ್ರ್ ಪೌಡ್ರ್ ಆಗಿ ವೈಟ್ ವೈಟ್ ಕಲರ್ ಆಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಆದರೆ ನೀವೇನು ಮಾಡಬೇಕು ಅಂತಂದರೆ, 1 ಲೀಟರ್ ನೀರಿಗೆ 5 ml ಆಗುವಷ್ಟು ನೀಮ್ ಆಯಿಲನ್ನು ತಗೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಿಡದ ಎಲೆಗಳಿಗೆ ಸ್ಪ್ರೇ ಮಾಡಿ. ನಿಮ್ಮ ಹತ್ರ ನೀಮ್ ಆಯಿಲ್ ಇಲ್ಲ ಅಂತಂದರೆ ಅಡುಗೆ ಮನೆಯಲ್ಲೇ ಸಿಗುವಂಥ ಬೇಕಿಂಗ್ ಸೋಡಾವನ್ನು 1 ಲೀಟರ್ ನೀರಲ್ಲಿ 1 ಟೇಬಲ್ spoon ಆಗುವಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ ಎಲೆಗಳಿಗೆ ಸ್ಪ್ರೇ ಮಾಡೋದ್ರಿಂದ ಇದು ತುಂಬ ಕಂಟ್ರೋಲ್ಗೆ ಬರುತ್ತೆ. ನೆಕ್ಸ್ಟ್ ಕ್ವೆಶನ್ ತುಂಬ ಜನ ಕೇಳಿದ್ರಿ, ಈ ತುಳಸಿ ಗಿಡವನ್ನು ಬಿಸಿಲಲ್ಲಿ ಇಡಬೇಕಾ ಅಥವಾ ನೆರಳಲ್ಲಿ ಇಡಬೇಕಾ ಅಂತ. ಜಾಸ್ತಿ ಬಿಸಿಲಲ್ಲಿನೂ ಕೂಡ ಇಡಕ್ಕೆ ಹೋಗಬಾರ್ದು. ದಿನದ 2 ಗಂಟೆ ಬಿಸಿಲು ಸಾಕು ತುಳಸಿ ಗಿಡಕ್ಕೆ. ತುಂಬ ಬಿಸಿಲಲ್ಲಿ ಇಟ್ಟರೆ ಗಿಡದ ಎಲೆಗಳು ಸುಟ್ಟು ಹೋಗೋ ಥರ ಆಗುತ್ತೆ. ಹಾಗಂತ ಕಂಪ್ಲೀಟಾಗಿ ನೆರಳಲ್ಲಿ ಇಟ್ಟರೆ ಗಿಡದ ಬೆಳವಣಿಗೆ ಕೂಡ ಆಗೋದಿಲ್ಲ, ಹಾಗೆ ಗಿಡ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ ನೀರು ಒಣಗದೇ ಇರೋ ಕಾರಣದಿಂದ. ಸೊ ಕರೆಕ್ಟಾಗಿ 1ರಿಂದ 2 ಗಂಟೆ ಬಿಸಿಲು ಬೇಕು. ಇನ್ನು ನಾನು ಹೇಳಿರೋ ಹಾಗೆ ಗಿಡ ಒಣಗೋಕೆ ಸ್ಟಾರ್ಟ್ ಆಗಿದೆ ಅಥವಾ ಗಿಡ ಎಲೆಗಳು ಉದ್ರಕ್ಕೆ ಸ್ಟಾರ್ಟ್ ಮಾಡಿದೆ ಅಂದಾಗ ನೀವು ಕೆಲವೊಂದು ಟ್ರೀಟ್ಮೆಂಟನ್ನು ಕೊಡ್ಬೋದು. ಅದರಲ್ಲಿ ಫಸ್ಟ್ ಒನ್ ಬಂದು ನಿಮ್ಮ ಹತ್ರ ವರ್ಮಿ ಕಂಪೋಸ್ಟ್ ಅನ್ನೋದಿದ್ದರೆ, ವರ್ಮಿ ಕಂಪೋಸ್ಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಗಿಡಗಳಿಗೆ ಅನ್ನೋದು ನಾನು ಕಂಪ್ಲೀಟಾಗಿ ಒಂದು ವಿಡಿಯೋನ, ಡೆಡಿಕೇಟೆಡ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಕೂಡ ನೀವು ರೆಫರ್ ಮಾಡ್ಕೋಬೋದು. ನೀವು ಆನ್ಲೈನಲ್ಲೂ ಕೂಡ ವರ್ಮಿ ಕಂಪೋಸ್ಟ್ನ ಬೈ ಮಾಡ್ಕೋಬೋದು, ಅಥವಾ ನಿಮ್ಮ ಹತ್ತಿರದ ಯಾವುದಾದ್ರೂ ನರ್ಸರಿಗಳಲ್ಲಿ ಈಸಿಯಾಗಿ ನಿಮಗೆ ಸಿಗುತ್ತೆ. ಅದನ್ನು ತೊಗೊಂಡು ಬಂದು ನೀವು ಫಸ್ಟು ನಿಮ್ಮ ಗಿಡಕ್ಕೆ ಕೊಡಿ. 1 ಅಥವಾ 2 ಹಿಡಿಯಷ್ಟು ನೀವು ವರ್ಮಿ ಕಂಪೋಸ್ಟನ್ನು ಕೊಡೋದ್ರಿಂದ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ, ಮತ್ತು ಎಲೆಗಳು ಹೊಸದಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಗಿಡ ಕಂಪ್ಲೀಟಾಗಿ ಸಾಯೋದನ್ನು ಈ ವರ್ಮಿ ಕಂಪೋಸ್ಟ್ ತಪ್ಪಿಸುತ್ತೆ. ನೀವು ವರ್ಮಿ ಕಂಪೋಸ್ಟ್ ಲೇಯರ್ ಹಾಕಿದಾದ್ಮೇಲೆ ಅದ್ರ ಜೊತೆಗೇ ಇನ್ನೊಂದು 1 ಟೇಬಲ್ spoon ಆಗುವಷ್ಟು ಎಪ್ಸಮ್ ಸಾಲ್ಟನ್ನು ನೀವು ಕೊಡಬೇಕಾಗುತ್ತೆ. ಎಪ್ಸಮ್ ಸಾಲ್ಟ್ ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇದೆ ಅಥವಾ ನಿಮ್ಮ ನರ್ಸರಿಗಳಲ್ಲೂ ಕೂಡ ಸಿಗುತ್ತೆ. ಹತ್ತಿರದ ನರ್ಸರಿಯಲ್ಲಿ ಕೇಳಿ ತೊಗೊಂಡು ಬನ್ನಿ ಎಪ್ಸಮ್ ಸಾಲ್ಟ್ ಅಂತ. ಎಪ್ಸಮ್ ಸಾಲ್ಟ್ ಬಗ್ಗೆನೂ ಕಂಪ್ಲೀಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಅದನ್ನು ಹೇಳ್ತಾ ಕೂತ್ರೆ ವಿಡಿಯೋ ಲೆಂದಿ ಆಗುತ್ತೆ. ಸೊ 1 ಟೇಬಲ್ spoon ಆಗೋಷ್ಟು ನೀವು ಎಪ್ಸಮ್ ಸಾಲ್ಟ್ನ ಹಾಕಲೇಬೇಕು. ಎಪ್ಸಮ್ ಸಾಲ್ಟ್ ಹಾಕೋದ್ರಿಂದ ಗಿಡದ ಎಲೆಗಳು ಉದುರೋದು ಕಡಿಮೆ ಆಗುತ್ತೆ. ಹಾಗೇನೆ ಗಿಡದ ಎಲೆಗಳು ಹೊಸದಾಗಿ ಬರೋಕ್ಕೆ ಸ್ಟಾರ್ಟ್ ಆಗಿ ಮತ್ತೆ ನಿಮ್ಮ ಗಿಡ ಮುಂಚೆ ಥರನೇ ಆಗುತ್ತೆ. ಹಾಗೆ ಇದು ಗಿಡವನ್ನು ತುಂಬ ಬುಷಿಯಾಗಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅಂತಂದರೆ ತುಂಬ ಸ್ಟೆಮ್ಗಳು ಬರುತ್ತೆ. ಇದರಿಂದ ಹಾಕೋದ್ರಿಂದ ತುಂಬ ಈಸಿಯಾಗಿ ಗಿಡವನ್ನು ನೀವು ಮೇಂಟೈನ್ ಮಾಡ್ಬೋದು ಎಪ್ಸಮ್ ಸಾಲ್ಟಿಂದ. ಸೊ 1 ಟೇಬಲ್ spoon ಆಗೋಷ್ಟು ಎಪ್ಸಮ್ ಸಾಲ್ಟ್ನ ನಿಮ್ಮ ತುಳಸಿ ಗಿಡಕ್ಕೆ ನೀವೇನಾದರೂ 15 ದಿನಕ್ಕೂ ಒಂದು ಸಲ ಕೊಟ್ಟು ನೋಡಿ, ತುಂಬ ಬುಷಿಯಾಗಿ ಸುಮಾರು ಸ್ಟೆಮ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಗಿಡ ಹಚ್ಚ ಹಸಿರಾಗಿರುತ್ತೆ. ಕೆಲವೊಬ್ಬರು ಕೇಳ್ತಾ ಇರ್ತಾರೆ, ಎಲೆಗಳು ಹಳದಿ ಆಗ್ತಾ ಇದೆ, ಏನು ಮಾಡಬೇಕು ಅಂತ. ಎಪ್ಸಮ್ ಸಾಲ್ಟ್ ಕೊಟ್ಟು ನೋಡಿ, ಗಿಡದ ಎಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಅದಲ್ಲದೆ ನೀವೇನು ಮಾಡ್ಬೋದು ಅಂತಂದರೆ, ನಿಮ್ಮ ಕಿಚನಲ್ಲೇ ಸಿಗುವಂಥ ಟೀ ಪೌಡ್ರನ್ನ ಕೂಡ ನೀವು ವರ್ಮಿ ಕಂಪೋಸ್ಟ್ ಲೇಯರ್ ಹಾಕಿದ ಮೇಲೆ ನಿಮ್ಮ ಹತ್ರ ಎಪ್ಸಮ್ ಸಾಲ್ಟ್ ಇಲ್ಲ ಅಂತಂದರೆ ಟೀ ಪೌಡ್ರ್ ಏನು ಸಿಗುತ್ತೆ ಅದನ್ನು 1 ಟೇಬಲ್ spoon, ಯಾವುದಾದ್ರೂ ಬ್ರ್ಯಾಂಡ್ ಆಗಲಿ, 1 ಟೇಬಲ್ spoon ಆಗುವಷ್ಟು ವರ್ಮಿ ಕಂಪೋಸ್ಟ್ ಲೇಯರ್ ಮೇಲೆ 1 ಟೇಬಲ್ spoon ಅಥವಾ 2 ಟೇಬಲ್ ಸ್ಪೂನನ್ನು ಹಾಕೋದ್ರಿಂದ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಟ್ರೈ ಮಾಡಿ ನೋಡಿ, ಹಾಗೆ ನನಗೆ ಕಾಮೆಂಟ್ ಮಾಡಿ.
ಸೊ ನೋಡಿದ್ರಲ್ಲ, ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಯಾವ ರೀತಿ ಕೇರ್ ತೊಗೋಬೇಕು, ಎಷ್ಟು ಬಿಸಿಲು ಬೇಕು, ಏನೆಲ್ಲ ಗಿಡಕ್ಕೆ ನಾವು ಮಾಡಬೇಕು, ಮಾಡಬಾರ್ದು. ಹಾಗೆಯೇ ಗಿಡ ತುಂಬ ಬುಷಿಯಾಗಿ ಬರಬೇಕು, ಎಲೆಗಳು ಉದುರಬಾರ್ದು, ಹಾಗೆ ಗಿಡ ತುಂಬ ಹಚ್ಚ ಹಸಿರಾಗಿರಬೇಕು ಅಂತಂದರೆ ನೀವು ಎಪ್ಸಮ್ ಸಾಲ್ಟ್ನ ಯೂಸ್ ಮಾಡಲೇಬೇಕು. ಎಪ್ಸಮ್ ಸಾಲ್ಟ್ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಗಿಡ ಬುಷಿಯಾಗಿ ಬರುತ್ತೆ, ಹಾಗೆ ಎಲೆಗಳು ಕೂಡ ಉದುರೋದು ಕಂಪ್ಲೀಟಾಗಿ ನಿಂತೋಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.